ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ ಸೋಲಾರ್ ಸ್ಟವ್ ಸ್ಕೀಮ್ ಬಗ್ಗೆ ಹೇಳ್ತಾ ಇದ್ದೀನಿ. ನಿಮಗೆ ಉಚಿತವಾಗಿ ಸಿಗಲಿದೆ, ಅದು ಕೇಂದ್ರ ಸರ್ಕಾರದಿಂದ ಮಹಿಳೆಯರಿಗೆ ಮಾತ್ರ. ಅದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀನಿ. ಏನಪ್ಪ ವಿಷಯ ಅಂದರೆ, ನಿಮಗೆ ಮಹಿಳೆಯರಿಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಉಚಿತ ಸೋಲಾರ್ ಸ್ಟವ್ ನೀಡಲು ಕೇಂದ್ರ ಮುಂದಾಗಿದ್ದು ಡಿಸೆಂಬರ್ 2ರಿಂದ ಸ್ಟಾರ್ಟ್ ಆಗುತ್ತೆ. ಮತ್ತು ಸರ್ಕಾರ ಉಚಿತ ಸೌರ ಜ್ವಾಲ ಯೋಜನೆ ಸಹ ಪ್ರಾರಂಭಿಸಿದ್ದು, ಮಹಿಳೆಯರಿಗೆ ಉಚಿತವಾಗಿ ಸೌರ ಒಲೆ ಕೊಡೋಕ್ಕೋಸ್ಕರನೇ, ಇದನ್ನು ನೀಡಲಾಗೋಕ್ಕೋಸ್ಕರನೇ ಮಾಡ್ತಾ ಇದ್ರು. ರೀಚಾರ್ಜ್ ಮಾಡ್ಬೋದು. ಸೌರ ಒಲೆಗಳು ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ ತಯಾರಿಸ್ತಿದ್ದು, ಇಲ್ಲಿವರೆಗೂ ಈ company single burner, double burner cook top ಮತ್ತು double burner hybrid cook top ಸೇರಿದಂತೆ ಮೂರು ರೀತಿಯ ಸೌರ ಒಲೆಗಳು ತಯಾರಿಸ್ತಿತ್ತು. ಈಗ ಮಹಿಳೆಯರಿಗೆ ಪ್ರೋತ್ಸಾಹಿಸಲು ಕೇಂದ್ರ ಸರ್ಕಾರ ಉಚಿತ ಸೌರ ವಲಯ ಯೋಜನೆಯನ್ನು ಪ್ರಾರಂಭಿಸಿ ಮಾಡವ್ರೆ. ಮತ್ತು ಅರ್ಜಿದಾರರು ಬೇಕಾಗಿರೋ ಯಾವ್ಯಾವ ದಾಖಲೆಗಳು ಬೇಕು ಅಂತಂದರೆ Aadhaar card, PAN card, bank passbook, mobile ಸಂಖ್ಯೆ ಮತ್ತು ನಿಮ್ಮ ಫೋಟೋ ಇದ್ದರೆ ಸಾಕು. ಇಷ್ಟು ತಗೊಂಡು ನೀವು ಹೋಗಿ ಆನ್ಲೈನಲ್ಲಿ ಅರ್ಜಿ ಹಾಕ್ಬೋದು. ಹೆಚ್ಚಿನ ಮಾಹಿತಿಗೋಸ್ಕರ ನೀವು ವೆಯ್ಟ್ ಮಾಡ್ತಾರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ಥರ ಅರ್ಜಿ ಹಾಕಬೇಕು ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ.